ಈಗ NH 4 ಅಂತ ಕೇಳ್ತಿದ್ದಾರೆ, ಇದು ಪ್ರಾಚೀನ ಕಾಲದಿಂದ ಇರುವಂಥ ಒಂದು ವಾಣಿಜ್ಯ ಮಾರ್ಗ.
ಹ್ಮ್ ಹ್ಮ್.
ಆ ಮಾರ್ಗದಲ್ಲೇ ಹೆಚ್ಚಿಗೆ ಉತ್ತರದ ಕಡೆಯಿಂದ ಬರುವೆಲ್ಲ ಆ ಮಾರ್ಗದಲ್ಲಿ ಬರ್ತಾಯಿತ್ತು. ತಮಾಷೆ ಅಂದರೆ ಅಲ್ಲಿ ಸಾಮಾನ್ಯವಾಗಿ ಕೂಡ್ಲ ಅಂತ ಬಂದರೆ ನದಿಗಳು ಕೂಡೋ ಸಂಗಮಕ್ಕೆ ಹೇಳ್ತಾರೆ ಕೂಡ್ಲು ಅಂತ.
ಹೌದು ಹೌದು.
ಬಟ್ ಇಲ್ಲಿ ಯಾವ ನದಿನೂ ಇಲ್ಲ, ಆದರೂ ಕೂಡ್ಲು ಅಂತ ಇದೆ ಅಂದರೆ ವಾಣಿಜ್ಯ ಮಾರ್ಗಗಳು ಕೂಡೋ ಅಂಥ ಜಾಗ.
ಹ್ಮ್ ಹ್ಮ್
ಚೋಳರ ಆಕ್ರಮಣ ಕರ್ನಾಟಕದ ಕಡೆ 940ಕ್ಕೆ ಶುರುವಾದರೂ ಕೂಡ ಅವ್ರು ಎಂಟ್ರಿ ಕೊಡಲಿಕ್ಕಾಗಲಿಲ್ಲ.
ಹೌದು,
ಹ್ಮ್
ಯಾಕೆಂದರೆ 40, 42, 3ರಲ್ಲಿ ತುಂಬ ಪ್ರಬಲರಾದಂತಹ ರಾಷ್ಟ್ರಕೂಟರು ಅವರನ್ನು ಎದುರಿಸಿದ್ರು. ಅವ್ರೇನು ಮಾಡಿದ್ರು, ಆಕ್ರಮಣ ಮಾಡಿದಂತಹ ಪ್ರದೇಶಕ್ಕೆ ದಡಿಗಾವಳಿಗೆ ವಿಕ್ರಮ ಚೋಳ ಮಂಡಲ ಅಂತ ಹೆಸರಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರು ಶಾಸನಗಳು ಹೇಳ್ಕೊಂತಾರೆ, ದಡಿಗಾವಳಿಯಾನ ವಿಕ್ರಮ ಚೋಳ ಮಂಡಲಂ ಅಂತ ಹೇಳ್ಕೊತಾರೆ.
ಕ್ರಮ ಚೋಳಮಂಡಲ.
ಆದರೆ ತಲಕಾಡು ಎಲ್ಲರೂ ಹೇಳೋ ಥರ ಅವರು ಹೋಗಿ ಇಲ್ಲಿಂದ ಹೋದ ಪ್ರಶ್ನೆ ಅಲ್ವೇ ಅಲ್ಲ. ಯಾಕೆಂದರೆ ತಲಕಾಡು ಕೊಂಗನಾಡಿನ ಭಾಗ,
ಹ್ಮ್.
ಇದೆಲ್ಲ ಗಂಗರ ಕಾಲದಲ್ಲಿ ಪ್ರಾರಂಭ ಆಗಿದ್ದ ನಾಡುಗಳಿವು.
ಗಂಗರ ಕಾಲದಲ್ಲಿದ್ದಂತಹ ಪರಿಸ್ಥಿತಿ ಪ್ರಾರಂಭ ಆಗಿದ್ದಿದ್ದು ಆರಂಭ.
ನಾಡುಗಳು. ಈ ನಾಡುಗಳಾಗಾದ್ರೆ ಬೇರೆ ಇನ್ನೆಲ್ಲೂ ಕರ್ನಾಟಕದಲ್ಲಿ ಪ್ರಸ್ತಾಪ ಆಗಿದೆ?
ಬೇಕಾದಷ್ಟಿವೆ, ಬೇಕಾದ ಎಲ್ಲ ಕಡೆ ನಾಡುಗಳಿವೆ.
ಎಲ್ಲ ಕಡೆನೂ ನಾಡುಗಳಿದ್ದೇ ಇರುತ್ತೆ.
ನಾಡುಗಳು ಅನ್ನೋ ಪ್ರಸ್ತಾಪ ಇದೆ.
ಆದರೆ ವಿಶೇಷ ಏನಪ್ಪ, ಅಲ್ಲಿ ಭೌಗೋಳಿಕ ವಿಭಾಗಗಳಲ್ಲಿರೋದು. ಬೇರೆ ಕಡೆ ಊರ ಹೆಸರುಗಳು ಇವಾಗ ನಂತರ ಸ್ಟೇಜಲ್ಲಿ ಬೇರೆ ಬರ್ತದೆ.
ಹೌದು, ಕರೆಕ್ಟ್ ಕರೆಕ್ಟ್. ಭೂಮಿಯನ್ನು ಗುರುತಿಸಿ ಹೌದು.
ಆಮೇಲೆ ಯಲಹಂಕ ನಾಡು ಬರ್ತದೆ ಬೇರೆ ಸ್ಟೇಜಲ್ಲಿ.
ಹಾ.
ಹೌದು.
ನಾನು ಅಲ್ಲೊಂದು ಹೇಳಿದೆ ಮೊದಲೇ ಎಮ್ರೆ ನಾಡು, ಮಧ್ಯೆ ಮಧ್ಯೆ ಬರ್ತವೆ ಪ್ರಾಚೀನವಾದವೇ ಕೂಡ. ಆದರೆ ಹೆಚ್ಚಿನ ಮಟ್ಟಿಗೆ ಆರ್ಥಿಕ ಅಭಿವೃದ್ಧಿ ಆದಂಗೆ ಯಾವುದಾದ್ರೂ ಒಂದು ಊರು ಸೆಂಟ್ರ್ ಆಗ್ತದೆ.
ಹ್ಞೂ,
ಸಣ್ಣ ಅನ್ನೋದು ಸಣ್ಣ, ದೊಡ್ಡ ಸಣ್ಣ, ಚಿಕ್ಕ ಸಣ್ಣ ಊರುಗಳಿದೆ
ಹ್ಮ್, ಹೌದು ಹೌದು
ಹೌದು
ಇವತ್ತು ಕೂಡ.
ಹೌದು.
ಹೆಬ್ಬಾಳ ಇದೆ,
ಅಂದ್ರೆ ಬೆಂಗಳೂರು ಸರೌಂಡೆಡ್ ಬೈ ಆಲ್ಮೋಸ್ಟ್ ಬೆಟ್ಟಗಳೇ, ಬೆಟ್ಟಗಳ ಸುತ್ತ ನೀವ್ ಹೇಳ್ದಾಗೆ ಎಲ್ಲಾ ಕಡೆನೂ ಕಣಿವೆಗಳು, ನೀರು, ಹಾಗಾಗಿ 1,000 ಕೆರೆಗಳು.
ಬೆಟ್ಟಗಳೇ, ಹೌದು. ಆ ಪೂರ್ವದ ಕಡೆ ಕಡಿಮೆ, ಪಶ್ಚಿಮದ ಕಡೆ ಜಾಸ್ತಿ ಕಡಿಮೆ ನೀರು ಹಿಡಿಯುತ್ತೆ. ಹೌದು, ಬೆಂಗಳೂರು ಸ್ವಲ್ಪ ಎತ್ತರದ ಜಾಗ ಇರೋದ್ರಿಂದ ಇದು ಎಷ್ಟೋ ಹಿಲ್ ಸ್ಟೇಷನ್ಗಳಿಗಿಂತ ಬೆಂಗಳೂರು ಎತ್ತರದಲ್ಲಿದೆ.
ಹೌದು ಹೌದು,
ಹೌದೌದು.
900 ಚಿಲ್ಲರೆ ಮೀಟ್ರ್ ಎತ್ತರ ಇರೋದ್ರಿಂದ
ಅಂದರೆ ಏನು ಕಡಿಮೆ ಅಲ್ಲ.
ಹ್ಮ್.
ತಂಪಾಗಿರೋದು ಅದಕ್ಕೆ ಅದೇ ಪೂರ್ತಿ ಒಂದು ತಂಪಿದ್ದಂಗೆ ಇದೆ.
ಹೌದು.
ಹೌದೌದು.
ಬೆಂಗಳೂರು ಎಷ್ಟೋ ದೊಡ್ಡ ದೊಡ್ಡ ಪ್ರಪಂಚದ ನಗರಗಳಲ್ಲಿ ಬೆಂಗಳೂರಷ್ಟು ಎತ್ತರದಲ್ಲಿರೋದು ಕಡಿಮೆನೇ ಒಂದು ಲೆಕ್ಕದಲ್ಲಿ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ 900 ಮೀಟ್ರು,
ನಾನು ಹೇಳಿದೆ 900 ಮೀಟ್ರು. ಸಮುದ್ರ ಬಂದು ಈ ಕಡೆ 300 ಕಿಲೋಮೀಟ್ರಲ್ಲಿ, ಈ ಕಡೆ ಮದ್ರಾಸ್ ಕಡೆ 300.
ಹೌದೌದು.
300 ಮಧ್ಯದಲ್ಲಿ ಬೆಟ್ಟ
ಇದರಲ್ಲಿ ಆವಿಯಾಗಿರೋ ನೀರು ಮತ್ತೆ ತಂಪಾಗಿ
ಕೆಳಕ್ಕೆ
ಕೆಳಗೆ
ಬೆಂಗಳೂರಿಗೆ ಬರುತ್ತೆ.
ಬೆಂಗಳೂರಿಗೆ
ಸೂಪರ್.
ಅದರಿಂದನೇ ಇಲ್ಲಿ ವಾತಾವರಣ ತಂಪಾಗಿರುತ್ತೆ.
ಬೆಂಗಳೂರು ತಂಪಾಗಿರೋದು ಅದು ಒಂದು ಮುಖ್ಯ ಕಾರಣ. ಆಮೇಲೆ ಯಾವ ಒಂದು ಎಕನಾಮಿಕಲ್ ರೂಟ್ ಏನಿದೆ, ಈಗ NH 4 ಅಂತ ಕೇಳ್ತಿದ್ದಾರೆ, ಇದು ಪ್ರಾಚೀನ ಕಾಲದಿಂದ ಇರುವಂಥ ಒಂದು ವಾಣಿಜ್ಯ ಮಾರ್ಗ.
ಹ್ಮ್ ಹ್ಮ್
ಆ ಮಾರ್ಗದಲ್ಲೇ ಹೆಚ್ಚಿಗೆ ಉತ್ತರದ ಕಡೆಯಿಂದ ಬರುವೆಲ್ಲ ಆ ಮಾರ್ಗದಲ್ಲಿ ಬರ್ತಾಯಿತ್ತು. ನಂತರದಲ್ಲಿ ಈ ಕಣಿವೆ ಯಾವಾಗಲೂ ಈ ವಾಣಿಜ್ಯ ಮಾರ್ಗಗಳು ಕಣಿವೆ ಪಕ್ಕದಾಗಿರ್ತವೆ.
ಹ್ಮ್ ಹ್ಮ್.
ಅದು ಮಾತ್ರ ಕಣಿವೆ ಪಕ್ಕದಾಗಿಲ್ಲದೆ ಹೋದರೂ ಕಣಿವೆ ಸಮೀಪದ ಬರ್ತದೆ, ಸೆಂಟ್ರನ್ನ ಬರ್ತದೆ ಎತ್ತರ, ಯಾಕೆಂದರೆ ನೀರು ಬರಬಾರ್ದಲ್ಲ ಎತ್ತರದಲ್ಲಿ.
ಹೌದೌದು
ಆದರೆ ಇಲ್ಲೂ ಇದೇ ಥರನೇ ಆಗ್ತೈತೆ. ನೀವು ಈ ಕಡೆ ತಮಿಳ್ನಾಡಿನ ಕಡೆ ಹೋಗಬೇಕಾದ್ರೆ ಕಣಿವೆ ಪಕ್ಕದ ಓಲ್ಡ್ ಮದ್ರಾಸ್ ರೋಡ್ ಇದೆಯಲ್ಲ, ಅದು ಕಣಿವೆ ಪಕ್ಕದಲ್ಲೇ ಹೋಗ್ತೈತೆ.
ಹೌದೌದು ಹೌದು.
ಕೆಳಗಡೆ ನೋಡಿದ್ರೆ ದಕ್ಷಿಣ ಪಿನಾಕಿನಿ ನದಿ ಇದೆ, ಸ್ವಲ್ಪ ಪಕ್ಕದಲ್ಲಿ ಹೋಗ್ತದೆ. ಕಣಿವೆಗಳ ಪಕ್ಕದಾಗೇ ದಾರಿ ಮಾಡ್ಕೊಂಡು ಹೋಗೋದು ಸಹಜವಾಗಿ ವಾಣಿಜ್ಯ ಮಾರ್ಗ.
ಹ್ಮ್
ಈಗ ಪೂರ್ವ ಪಶ್ಚಿಮ ಉತ್ತರದ ಕಡೆಯಿಂದ ಎಲ್ಲ ಮಾರ್ಗಗಳು ಬೆಂಗಳೂರಲ್ಲಿ ಕೂಡ್ತಾ ಇತ್ತು.
ಹ್ಮ್ ಹ್ಮ್.
ಎಲ್ಲಿ ಕೂಡ್ತಾ ಇತ್ತು ಅಂತ ಅನ್ಸಾಗ ನನಗನ್ನಿಸ್ತು, ಇಲ್ಲಿ ಕೂಡ್ಲು ಅಂತ ಒಂದು ಸ್ಥಳ ಇದೆ, ಕೂಡ್ಲು ಅಂತ ಇದು.
ಓಕೆ ಓಕೆ, ಕೂಡ್ಲು ಗೇಟು ಅಂತ ಹೇಳಿ. ಹಾಂ,
ಹ್ಞೂ
ತಮಾಷೆ ಅಂದರೆ ಅಲ್ಲಿ ಸಾಮಾನ್ಯವಾಗಿ ಕೂಡ್ಲ ಅಂತ ಬಂದರೆ ನದಿಗಳು ಕೂಡೋ ಸಂಗಮಕ್ಕೆ ಹೇಳ್ತಾರೆ ಕೂಡ್ಲು ಅಂತ.
ಹೌದು ಹೌದು.
ಬಟ್ ಇಲ್ಲಿ ಯಾವ ನದಿನೂ ಇಲ್ಲ, ಆದರೂ ಕೂಡ್ಲು ಅಂತ ಇದೆ ಅಂದರೆ ವಾಣಿಜ್ಯ ಮಾರ್ಗಗಳು ಕೂಡೋ ಅಂಥ ಜಾಗ, ರಸ್ತೆಗಳು, ವಾಣಿಜ್ಯ ಮಾರ್ಗಗಳು ಆಗಿದ್ದು ಪ್ರಾಚೀನವಾದ.
ಹ್ಮ್ ಹ್ಮ್. ರಸ್ತೆಗಳು. ಹಾಂ ಹಾಂ.
ಬೆಂಗಳೂರಿನಲ್ಲಿ ಇಲ್ಲಿ ಯಾವುದೋ ಒಂದು ದೊಡ್ಡ ನದಿಗಳಿಲ್ಲ.
ಹೌದು
ಈ ಕಣಿವೆಗಳನ್ನೇ ಬಳಸ್ಕೊಂಡು ಇಲ್ಲಿ ಬಂದ ರಾಜರು ಅಥವಾ ಇಲ್ಲಿನ ಆಡಳಿತಗಾರರು ಕೆರೆಗಳನ್ನು ಕಟ್ಟಿಸಿದ್ರು, ನೀರು ಶಾಶ್ವತವಾಗಿ ಸಿಗುವ ಹಾಗೆ ಮಾಡಿದರು, ಎಲ್ಲ ಕಡೆಯೂ ಸಿಕ್ಕಿದ್ರು ಪ್ರಾಚೀನ ಕಾಲದಿಂದಲೂ.
ಹೌದು. ಎಲ್ಲ ಕಡೆನೂ ಸಿಗುತ್ತ. ಹೌದು
ಗಂಗರ ಕಾಲದಲ್ಲೂ ಕೂಡ ಆ ಪ್ರಾಚೀನ ಕೆರೆಗಳಿವೆ.
ಹೌದು.
ಇವಾಗ ಹೆಬ್ಬಾಳದ ಕೆರೆ ಪ್ರಾಚೀನ, ಅಗರದ ಕೆರೆ ಪ್ರಾಚೀನ, ಬೇಗೂರು ಕೆರೆ ಪ್ರಾಚೀನ, ಸ್ವಲ್ಪ ದೂರದಲ್ಲಿದ್ವು.
ಹ್ಮ್
ಆಮೇಲೆ ಇನ್ನೂ ಕೆಂಪೇಗೌಡರು ಬರೋ ಕಾಲಕ್ಕೆ ಅವ್ರು ಇನ್ನೂ ಚಿಕ್ಕ ಚಿಕ್ಕದಾಗಿ ಹತ್ತತ್ರ ಇರೋ ಕಣಿವೆಗಳಿಗೆಲ್ಲ ಹಾಕಿದ್ರು.
ಹ್ಮ್.
ಅಂದರೆ ಬೆಂಗಳೂರು ನಗರದಲ್ಲಿ ನೀರಿನ ತೊಂದರೆ ಆಗದಂಗೆ ಮಾಡಿಕೊಟ್ರು ಆ ಕಾಲದಲ್ಲಿ.
ಹೌದು ಸರ್, ಯಾಕೆ ಅಂತಂದರೆ ಇಲ್ಲಿ ನೀರು ಆಗ ತುಂಬ ಮೇಲ್ಮಟ್ಟದಲ್ಲಿತ್ತು ಸರ್.
ನೀರು ಬೇಕೇ ಬೇಕು ಯಾವುದೇ ಒಂದು ನಗರ ಬೆಳಿಬೇಕಾದ್ರೆ. ಹಾಂ, ಮೇಲ್ಮಟ್ಟ ಅಂದರೆ
ಭೂಮಿ ಒಳಗಡೆ ತುಂಬ ಮೇಲ್ಮಟ್ಟಕ್ಕಿತ್ತು
ಮೇಲ್ಮಟ್ಟದ ನದಿಗಳ ಅಡ್ಡ ಹಾಕಿ ಕಟ್ಟೆಗಳು ಕಟ್ಟಿದ್ರಿಂದ ಅದು ಮೇಲ್ಮಟ್ಟಕ್ಕೆ ಇರ್ತಾಯಿತ್ತು.
ಕರೆಕ್ಟ್ ಕರೆಕ್ಟ್. ನದಿಗಳಿತ್ತು.
ಅಲ್ಲ, ನದಿಯೆಲ್ಲ ಮಾಮೂಲಿ ಮಳೆನೇ ಆಗ್ತಾಯಿತ್ತು.
ಈಗ.
ಆ ಮಾಮೂಲಿ ಮಳೆಯನ್ನೇ ಕಟ್ಟೆಗಳನ್ನು ಕಟ್ಟಿ ಸಂಗ್ರಹ ಮಾಡಿಕೊಂಡು ಯಾವಾಗಲೂ ಸಿಗೋ ಹಂಗೆ ವ್ಯವಸ್ಥೆ ಮಾಡಿಕೊಂಡಿದ್ರು.
ಸಂಗ್ರಹಣ ಮಾಡಿ.
ಆದ್ದರಿಂದ ನೀರು ತುಂಬ ಮೇಲ್ಮಟ್ಟದಲ್ಲಿತ್ತು.
ಕರೆಕ್ಟ್ ಕರೆಕ್ಟ್.
ಮೇಲ್ಮಟ್ಟದಲ್ಲೇ ಇತ್ತು,
ಈಗ 1000 ಕಿಲೋ ಇದು ಅಡಿಗಳು ಹಾಕಿದ್ರೇನು ನೀರು ಅಂತರ್ಜಲ ಕುಸಿದಿದೆ.
ಸಿಗಲ್ಲ, ಆ ಥರ ಆಗ್ಬಿಡುತ್ತೆ.
ಹೌದು
ಹಾಂ
ಆಗ ನೀರು ಮೇಲ್ಮಟ್ಟದಲ್ಲಿತ್ತು.
ಹಾಂ, ಅದರಿಂದ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ವ್ಯವಸ್ಥೆ ಆಗಿತ್ತು ಮೊದಲಿಂದಲೂ. ಆ ಕಡೆನೇ ಕೆರೆಗಳೆಲ್ಲಿತ್ತೋ ಅಲ್ಲಿ ಇನ್ಫ್ರಾಸ್ಟ್ರಕ್ಚರ್ ಬೆಳೀತು.
ಹೌದು.
ನಾನು ಕೂಡ್ಲು ಅಂತ ಹೇಳಿದ್ನಲ್ಲ, ಆ ಪರಿಸರದಲ್ಲೇ ಕೆರೆಗಳಿರೋದು, ಅರಳಿ ಕೆರೆಗಳು.
ಹೌದು
ಹ್ಮ್ ಹ್ಮ್ ಹ್ಮ್.
ಅಂದರೆ ವಾಣಿಜ್ಯ ಮಾರ್ಗಗಳು ಬಂದಾಗ ಅವ್ರಿಗೆ ನೀರು ವಸತಿ ಎಲ್ಲ ಬೇಕಾದು ಆ ಕಡೆ ಬರೋದು.
ಕರೆಕ್ಟ್.
ಉತ್ತರದಿಂದ ಬಂದವು, ದಕ್ಷಿಣದಿಂದ ಬಂದವು, ಪಶ್ಚಿಮದಿಂದ ಎಲ್ಲವೂ ಬೆಂಗಳೂರಲ್ಲಿ ಸೇರ್ಕೊಂತಾಯಿತ್ತು.
ಹ್ಮ್ ಹ್ಮ್.
ಬೆಂಗಳೂರಿಂದ ಎಕ್ಸ್ಚೇಂಜ್ ಪಾಯಿಂಟ್,
ಅದೇ ಕೂಡ್ಲು ಅಂತ ಹಾಗಾದ್ರೆ.
ಹೌದು,
ಆ ಕೂಡ್ಲು ಜಾಗದಲ್ಲಿ ಎಕ್ಸ್ಚೇಂಜ್ ಪಾಯಿಂಟ್ ಕೂಡ್ಲು. ಇವತ್ತು ವಿಲ್ಸನ್ ಗಾರ್ಡನ್ ಅವೆಲ್ಲ ಬೆಂಗಳೂರುವರೆಗೂ, ಬೆಂಗಳೂರು ಸೇರಿದಂಗೆ, ಬೆಂಗಳೂರು ನಮ್ಮ ಹೆಬ್ಬಾಳ ಸೇರಿದಂಗೆ ಇವೆಲ್ಲ ದೊಡ್ಡ ಏರಿಯಾದಲ್ಲಿ ಬಂದು ಡಂಪ್ ಆಗ್ತಾಯಿತ್ತು. ಇದನ್ನು ಎಕ್ಸ್ಚೇಂಜ್ ಅವರು ತಂದಿದ್ದನ್ನು ಇಲ್ಲಿ ಮಾರಿ ತಗೊಂಡೋಗಿ ಇದು ಬರೀ ಎಕ್ಸ್ಚೇಂಜ್,
ಇಲ್ಲಿಂದ ಬೇರೆ ಕಡೆಗೆ ಇದಾಗೋದು.
ಗೊತ್ತಾಯ್ತು ಗೊತ್ತಾಯ್ತು.
ಇದನ್ನು
ಅಲ್ಲಿ
ಒಂದು ಎಕ್ಸ್ಚೇಂಜ್ ಪಾಯಿಂಟ್.
ಈ ಕೆಂಪೇಗೌಡರು ಬಂದಾಗ ಇನ್ನಷ್ಟು ವಿಸ್ತಾರ ಆಗೋದನ್ನು
ಎಕ್ಸ್ಚೇಂಜ್ ಪಾಯಿಂಟು. ಅದನ್ನು ಅವರು ಅದನ್ನು ಗಮನಿಸಿ ಅವರು ಇನ್ನೂ ಇನ್ಫ್ರಾಸ್ಟ್ರಕ್ಚರ್ ಚೆನ್ನಾಗಿ ಮಾಡಿದ್ರು.
ಚಂದ್ರಮ್ಮ.
ಅದು ಮಾಡಿದ ಮೇಲೆ ಬೆಳವಣಿಗೆ ಜಾಸ್ತಿ ಆಯಿತು. ಮೊದಲು ಅದ್ರ ಪಾಡಿಗೆ ಅದಿತ್ತು, ಅದಕ್ಕೆ ಒಂದು ಸ್ಟಿಮ್ಯುಲೇಷನ್ ಕೊಟ್ಟವರು ಕೆಂಪೇಗೌಡರು.
ಸರ್, ಈಗ ಗಂಗರ ಕಾಲದಲ್ಲಿ ಈ ನಾಡುಗಳು ಇತ್ತು ಅಂತ ಹೇಳಿದ್ರು.
ಅವರ ಹಾಂ ನಾಡುಗಳು ಹೇಳಿದರು.
ಈ ಗಂಗರನ್ನ ಸೋಲಿಸಿ ಚೋಳರು ಇಲ್ಲಿ ಬರ್ತಾರೆ.
ಹೌದು.
ಸುಮಾರು ಮೊದಲ ಶಾಸನ ಸಿಗೋದು ನಮಗೆ 997ರಲ್ಲಿ ಹೊಸಕೋಟೆ ಹತ್ರ ಸಿಗುತ್ತೆ.
ಹೊಸಕೋಟೆ 97ರಲ್ಲಿ ಹೊಸಕೋಟೆ ಸಿಗ್ತಾಯಿದೆ
ಅದು ಚೋಳರ ಮೊದಲ ಶಾಸನ ಆಗುತ್ತೆ.
ಮೊದಲ ಶಾಸನ ಈ ಪ್ರದೇಶಕ್ಕೆ.
ಅವರು ಹೇಗೆ ವಶಪಡಿಸ್ಕೊಂಡ್ರು, ಮತ್ತು ಗಂಗರು ಅವರು ಸಾಮಂತರಾಗ್ಬಿಡ್ತಾರೆ, ಮತ್ತು ಚೋಳರ ಕಾಲದ ನಾಡುಗಳು ಹೇಗೆ ಇತ್ತು, ಅದು ಯಾವ್ಯಾವ ನಾಡಿತ್ತು ಅನ್ನೋದು ದಯವಿಟ್ಟು ತಿಳಿಸ್ಕೊಡ್ಬೇಕು ಸರ್.
ಹ್ಞೂ ಹ್ಞೂ ಹಾಂ, ಆಯಿತು. ಇಲ್ಲಿ ಒಂದು ವಿಶೇಷ ಗಮನಿಸ್ಬೇಕು ನಾವು.
ಚೋಳರ ಆಕ್ರಮಣ ಕರ್ನಾಟಕದ ಕಡೆ 940ಕ್ಕೆ ಶುರುವಾದರೂ ಕೂಡ ಅವ್ರು ಎಂಟ್ರಿ ಕೊಡಲಿಕ್ಕಾಗಲಿಲ್ಲ.
ಹೌದು.
ಯಾಕೆಂದರೆ 40, 42, 3ರಲ್ಲಿ ತುಂಬ ಪ್ರಬಲರಾದಂತಹ ರಾಷ್ಟ್ರಕೂಟರು ಅವರನ್ನು ಎದುರಿಸಿದ್ರು. ರಾಷ್ಟ್ರಕೂಟರಿಗೆ ಇಲ್ಲಿದ್ದಂಥ ಗಂಗರು, ನೊಳಂಬರು ಮತ್ತು ಬಾಣರು ಮಾಂಡ್ಲಿಕರಾಗಿದ್ದರು. ಇವರು ಸಪೋರ್ಟ್ ತಗೊಂಡು ಚೋಳರನ್ನು ಎದುರಿಸಿ ತಕ್ಕೋಲಂ ಎಂಬ ಯುದ್ಧ ಮಾಡಿದಾಗ ಅಲ್ಲಿ ರಾಜಾದಿತ್ಯನನ್ನು ಸಾಯಿಸ್ಬಿಡ್ತಾರೆ.
ಚೋಳರ ರಾಜಾದಿತ್ಯನ ಸಾಯಿಸ್ತಾರೆ.
ಚೋಳರ ರಾಜಾದಿತ್ಯನ ಸಾಯಿಸ್ತಾರೆ. ಆವಾಗ ರಾಷ್ಟ್ರಕೂಟರ ಅಧೀನದಲ್ಲಿದ್ದಿದ್ದ ರಾಷ್ಟ್ರಕೂಟರು ಏನು ಮಾಡಿದ್ರು, ಇಡೀ ತೊಂಡೆ ಮಂಡಲ ಅಂದರೆ ಮದ್ರಾಸು ಅವೆಲ್ಲ ಸೇರಿದಂಗೆ ತೊಂಡೆ ಮಂಡಲ ಬರ್ತದೆ. ಅಂದರೆ ತಮಿಳುನಾಡಿನ ಉತ್ತರ ಭಾಗ ಬರೋ ಬದಲ ತೊಂಡೆ ಮಂಡಲದಲ್ಲಿ 20 ವರ್ಷ ರೂಲ್ ಮಾಡ್ತಾರೆ, 20-25 ವರ್ಷ.
ಹ್ಮ್ ಹ್ಮ್
ಆ ಸಂದರ್ಭದಲ್ಲಿ ಅವರು ಮಾಂಡಲಿಕರಾಗಿದ್ದ ಗಂಗಾ, ನೊಳಂಬ, ಬಾಣರು ಭಾಳ ಸ್ಟ್ರಾಂಗ್ ಆಗೋಯಿದ್ದರು.
ಹ್ಮ್
ಯಾರನ್ನೂ ಪ್ರವೇಶ ಮಾಡ್ದಂಗೆ ಭಾಳ ವ್ಯವಸ್ಥಿತವಾಗಿ ಅವರವರಲ್ಲೇ ಮಧ್ಯೆ ಸ್ವಲ್ಪ ಗದ್ದಲಗಳಿದ್ದರೂ ಕೂಡ ಇತ್ತು, ಆದರೆ ಹೆಚ್ಚಿಗೆ ಇರಲಿಲ್ಲ.
ಕಿತ್ತಾಟಗಳಿತ್ತು.
ಆದರೆ ಶಾಂತವಾಗಿದ್ದರು. ಇಲ್ಲಿ ಹೆಚ್ಚು ಕೆಲಸಗಳಾಯಿತು, ಒಳ್ಳೊಳ್ಳೆ ದೇವಸ್ಥಾನಗಳೆಲ್ಲ ಆ ಕಾಲದಲ್ಲಿ ಬಂತು.
ಹೌದು
ಬಂದಿದ್ದೇ ಆ ಥರ ಆಯಿತು. ಆವಾಗ ಬಂದಾಗ ಏನಾಯ್ತಂದರೆ, ಗಂಗರ ಆಕ್ರಮಣ ಮಾಡಿದ ಫಸ್ಟ್ ಭಾಗಕ್ಕೆ ಇಲ್ಲಿ ಕೋಲಾರದ ಕಡೆಯಿಂದ ಆಕ್ರಮಣ ಮಾಡಿದಾಗ ಕೋಲಾರವನ್ನು ದಡಿಗಾವಳಿ ಪ್ರದೇಶ ಅಂತ ಕರೀತಾಯಿದ್ರು.
ಹ್ಮ್ ಹ್ಮ್
ಅಂದರೆ ಗಂಗರ ಮೂಲದ ದಡಿಗಾ ಮಾಧವರು ಇದ್ದಂಗೆ ಅವ್ರ ಹೆಸರಿನಲ್ಲಿ ಒಂದು ಪ್ರದೇಶ ಇತ್ತು.
ಹ್ಮ್. ಹಾಂ ಹಾಂ
ಆ ಪ್ರದೇಶವನ್ನು ಫಸ್ಟ್ ಆಕ್ರಮಣ ಮಾಡ್ಕೊತಾರೆ ಚೋಳರು.
ಹಾಂ ಹಾಂ.
ಅವ್ರ ಪದ್ಧತಿಯಂತೆ ಸಿಕ್ಕಿದ್ದಕ್ಕೆಲ್ಲ ಅವರು ನಾಮಕರಣ ಮಾಡ್ತಾರೆ,
ಹ್ಮ್
ಹೌದು, ಹೆಸರುಗಳು ಚೇಂಜ್ ಮಾಡಿಕೊಂಡು ಬರ್ತಾ ಇರ್ತಾರೆ.
ಈಗ ಹೆಸರುಗಳು ಚೇಂಜ್ ಮಾಡ್ತಾರೆ, ಆ ಪದ್ಧತಿ ಅವ್ರದ್ದು.
ಹ್ಮ್.
ಈಗ ನಮ್ಮ ಮುಸಲ್ಮಾನರು ಅಷ್ಟೇ, ಯಾವುದೇ ಊರಿನ ಅವ್ರಿಗೊಂದು ಬೇರೆ ಹೆಸರಿಟ್ಬಿಡ್ತಾರೆ.
ಕರೆಕ್ಟ್.
ಹಾಗೇನೆ ಅವರೂ ಆ ಪದ್ಧತಿನೇ ಹೆಚ್ಚು ಜಾಸ್ತಿ ವ್ಯಾಪಾರ.
ಹೌದು
ಅವ್ರೇನು ಮಾಡಿದ್ರು, ಆಕ್ರಮಣ ಮಾಡಿದಂತಹ ಪ್ರದೇಶಕ್ಕೆ ದಡಿಗಾವಳಿಗೆ ವಿಕ್ರಮ ಚೋಳ ಮಂಡಲ ಅಂತ ಹೆಸರಿಡ್ತಾರೆ.
ಹ್ಮ್ ಹ್ಮ್ ಹ್ಮ್.
ಅವರು ಶಾಸನಗಳು ಹೇಳ್ಕೊಂತಾರೆ, ದಡಿಗಾವಳಿಯಾನ ವಿಕ್ರಮ ಚೋಳ ಮಂಡಲಂ ಅಂತ ಹೇಳ್ಕೊತಾರೆ.
ವಿಕ್ರಮ ಚೋಳ ಮಂಡಲ. ಹ್ಮ್ ಹ್ಮ್
ಹೌದು.
ಆ ಭಾಗ ಯಾವುದು? ನಮ್ಮ ಬೆಂಗಳೂರಿನ ಉತ್ತರದ ಭಾಗ.
ಹ್ಮ್
ಬೆಂಗಳೂರಿನ ಉತ್ತರ ಭಾಗ, ಬೆಂಗಳೂರಿನ ಎರಡು ಭಾಗ ಮಾಡಬೇಕು ನಾವು ಇಲ್ಲಿ ಚೋಳರ ಕಾಲದಲ್ಲಿ.
ಹ್ಮ್
ಮಧ್ಯದಲ್ಲಿ ಕಟ್ ಮಾಡಿಬಿಟ್ಟು ಉತ್ತರದ ಭಾಗನ ವಿಕ್ರಮ ಚೋಳ ಮಂಡಲ.
ಚೋಳಮಂಡಲ.
ಹ್ಮ್
ಅವರು ದಕ್ಷಿಣದ ಕಡೆ ಏನು ಮಾಡ್ತಾರೆ, ಮೈಸೂರು ಕಡೆಯಿಂದ ಎಂಟ್ರಿ ಮಾಡ್ತಾರೆ.
ಹ್ಮ್. ಅಲ್ಲಿಂದ ಇನ್ನೊಂದು ಎಂಟ್ರಿ.
991ರ ಸುಮಾರಲ್ಲಿ ಎಂಟ್ರಿ ಕೊಡ್ತಾರೆ ಮೈಸೂರು ಕಡೆಯಿಂದ ಚೋಳರು.
ಹೌದು.
ಎಂಟ್ರಿ ಕೊಟ್ಟಾಗ ಗಂಗರಲ್ಲಿ ಪ್ರಧಾನವಾಗಿದ್ದರು ಕ್ಯಾಪಿಟಲ್ಲು.
ಹೌದು.
ತಲಕಾಡನ್ನು ವಶಪಡಿಸ್ಕೊಂಡ್ಮೇಲೆ ಅವರೇನು ಮಾಡಿದ್ರೆ, ಇದು ಮುಡಿಗಂಡೆ ಚೋಳ ಮಂಡಲ ಅಂತ ಕರೀತಾರೆ.
ಹ್ಮ್ ಹ್ಮ್
ಮುಡಿಗಂಡ್ಲ ಅಂತ ಒಂದು ಊರು ಕೂಡ ಇದೆ ಇದರಲ್ಲಿ, ಇಲ್ಲಿ ಕೊಳ್ಳೇಗಾಲದಲ್ಲಿ.
ಹ್ಞೂ
ಆ ಮುಡಿಗಂಡ್ಲದ ಒಂದು ಟ್ರೇಡ್ ಸೆಂಟರ್ ಮಾಡಿಕೊಂಡು ಆ ಏರಿಯಾಗೆ ಮುಡಿಗಂಡ ಚೋಳಮಂಡಲ ಅಂತಾರೆ.
ಹ್ಞೂ
ಹ್ಮ್ ಹ್ಮ್
ಆ್ಯಕ್ಚುಲಿ ಗಂಗರ ಪ್ರದೇಶ ಅದು. ಗಂಗವಾಡಿಯನ್ನು ಗೆದ್ದಿದ್ದಕ್ಕೆ ಮುಡಿಗಂಡ ಚೋಳಮಂಡಲ ಅಂತಿಟ್ಟರು. ಇಲ್ಲಿ ನಂತರದಲ್ಲಿ ಉತ್ತರದಲ್ಲಿ ಏನಾಯ್ತಂದರೆ ನೊಳಂಬರನ್ನು ಗೆದ್ದರು. ನಮ್ಮಲ್ಲಿ ನೊಳಂಬರು ಅವರನ್ನು ಗೆದ್ದಿದ್ದಕ್ಕೋಸ್ಕರ ನಿಗಿರ್ಲಿ ಚೋಳಮಂಡಲ ಅಂತ ಕರೆದ್ರು.
ಹ್ಮ್ ಹ್ಮ್ ಹ್ಮ್
ಅದರ ಮಧ್ಯದಲ್ಲಿ ಇದಿತ್ತು ಯಾವುದು, ವಿಕ್ರಮ ಚೋಳಮಂಡಲ, ಒಂದು ಟ್ರ್ಯಾಕ್ ಇದ್ದಂಗೆ.
ಹ್ಮ್ ಹ್ಮ್
ಅಂದರೆ ಗಂಗರ ಮೂಲ ಜಾಗ ಅದು.
ಹ್ಮ್
ಅಂದರೆ ಕೋಲಾರವನ್ನು ಸೆಂಟ್ರ್ ಮಾಡಿಕೊಂಡು ಒಂದು ಟ್ರ್ಯಾಕ್ ಥರ ಇದೆ.
ಹ್ಮ್
ಬೆಂಗಳೂರಿನ ಅರ್ಧ ಭಾಗ ವಿಕ್ರಮ ಚೋಳ ಮಂಡಲದಲ್ಲಿತ್ತು, ಅರ್ಧ ಭಾಗ ಮುಡಿಗಂಡು ಚೋಳ ಮಂಡಲದಲ್ಲಿತ್ತು.
ಹ್ಮ್ ಮುಳುಗಂಟು.
ಇವತ್ತು ಲೆಕ್ಕ ತಗೊಂಡಾಗ ಆ ಥರ ಆ ಕಾಲದಲ್ಲಿ ಇದು ಬರುತ್ತೆ.
ಓಕೆ.
ಅದು ಆ ಕಾಲದಲ್ಲಿ ಅವರೇನು ಮಾಡ್ತಾರೆ, ಅಡ್ಮಿನಿಸ್ಟ್ರೇಷನ್ ದೃಷ್ಟಿಯಿಂದ ಅವರು ಭಾಳ ಚತುರರು ಚೋಳ ಅರಸರು. ಅಡ್ಮಿನಿಸ್ಟ್ರೇಷನ್ ಅಂದರೆ ಕಂದಾಯ ಎಲ್ಲ ವಸೂಲಿ ಮಾಡೋದಕ್ಕೆ ಹೇಗೆ ಬೇಕೋ ಹಂಗೆ ದೊಡ್ಡ ವಿಭಾಗಗಳು ಮಾಡ್ಕೊಂಡಿಲ್ಲ, ಎಲ್ಲ ಚಿಕ್ಕ ಚಿಕ್ಕದು ಮಾಡೋದು.
ಹ್ಮ್ ಹ್ಮ್
ಹಿಂದೆ ಮರುಸುನಾಡು ಅಂದರೆ ವಿಶಾಲವಾದ ನಾಡಿತ್ತು.
ಹ್ಮ್
ಮರುಸುನಾಡು ಅಂದರೆ ಕೋಲಾರ ಜಿಲ್ಲೆಯನ್ನು ಒಳಗೊಂಡಂಗೆ, ಬೆಂಗಳೂರು ಜಿಲ್ಲೆಯ ಪೂರ್ವ ಭಾಗಗಳು ಒಳಗೊಂಡಂಗೆ, ಇವತ್ತಿನ ತಮಿಳುನಾಡಿನ ಹೊಸೂರು, ಡೆಂಕಣಿಕೋಟೆ ಎಲ್ಲ ಪ್ರದೇಶ ಸೇರಿ ದೊಡ್ಡ ಏರಿಯಾ ಅದು ಮರುಸುನಾಡು.
ಹ್ಮ್ ಮರಸುನಾಡು.
ಆ ಮರುಸುನಾಡಿನ ಭಾಗವನ್ನೇ ಗಂಗರು ಗೆದ್ದಾಗ ಗಂಗ ಅರುಸಾಸಿರ ಅಂತ ಕರೆದರು.
ಹ್ಮ್
ಆ ಪ್ರದೇಶನೇ ಪ್ರಾಚೀನವಾದ ಪ್ರದೇಶ ಗಂಗರದು. ಅನಂತರದಲ್ಲಿ ಅವರು ರಾಜಕೀಯ ಕಾರಣಗಳಿಗೋಸ್ಕರ ಬದಲಾಯಿಸ್ಕೊಳ್ತಾ ಹೋದರು. ಮಣ್ಣೆ ಕಡೆ ಬಂದರು, ಮಣ್ಣೆಯಿಂದ ಮತ್ತೆ ತಲಕಾಡಿಗೆ ಹೋದರು. ಆದರೆ ತಲಕಾಡು ಎಲ್ಲರೂ ಹೇಳೋ ಥರ ಅವರು ಹೋಗಿ ಇಲ್ಲಿಂದ ಹೋದ ಪ್ರಶ್ನೆ ಅಲ್ಲವೇ ಅಲ್ಲ. ಯಾಕೆಂದರೆ ತಲಕಾಡು ಕೊಂಗನಾಡಿನ ಭಾಗ.
ಹ್ಮ್
ಕೊಂಗನಾಡು ಅನ್ನೋದು ಯಾವುದು? ಕೊಯಮತ್ತೂರಿಂದ ಉತ್ತರಕ್ಕಿರೋ ಭಾಗ.
ಹ್ಮ್ ಹ್ಮ್
ಅಂದರೆ ಕೊಯಮತ್ತೂರಲ್ಲ, ಇನ್ನೂ ದಕ್ಷಿಣದಿಂದ ಹಿಡಿದು ನಮ್ಮ ಚಾಮರಾಜನಗರದವರೆಗೂ ಇರೋ ಪ್ರದೇಶ, ಇನ್ಕ್ಲೂಡಿಂಗ್ ಸೇಲಂ ಡಿಸ್ಟ್ರಿಕ್ಟು ಸೇರಿದಂಗೆ, ಈ ಕಡೆ ನಮ್ಮ ಮೈಸೂರು ಜಿಲ್ಲೆಗಳು, ಹಾಸನ ಜಿಲ್ಲೆಯೂ ಸೇರಿದಂಗೆ ಕೊಂಗನಾಡು ಅಂತ ಕರೀತಾರೆ.
ಹ್ಮ್ ಹ್ಮ್
ಕೊಂಗನಾಡು ಅಂದರೆ ತಮಿಳುನಾಡಲ್ಲ.
ಹ್ಮ್
ಗಿಡ, ಸಸ್ಯಗಳು, ಮರಗಳು, ಗಿರಿಗಳು ಅಥವಾ ಮಲೆ ಬೆಟ್ಟಗುಡ್ಡಗಳಿರೋ ನಾಡು ಅಂತ ಹೆಸರು.
ಓಕೆ. ಯಾವ ಯಾವ ಭಾಷೆಯ ಪದ ಸರ್ ಹಾಗಾದ್ರೆ ಕೊಂಗ?
ದ್ರಾವಿಡ ಭಾಷೆನೇ, ಕನ್ನಡ ಪದ.
ದ್ರಾವಿಡ, ಕನ್ನಡ.
ನೀವು ಎಟಿಮಾಲಜಿಯಲ್ಲಿ ನೋಡಿದ್ರೆ ಪ್ರಾಚೀನವಾದ ಕನ್ನಡ ಪದಗಳು ನಾವು ಇವತ್ತು ಬಳಸಲ್ಲಷ್ಟೇ.
ಓಕೆ. ಕೊಂಗ ಅಂದರೆ ಮೋಸ್ಟ್ಲಿ ಏನೋ ದಟ್ಟವಾದ.
ದಟ್ಟ ಕಾಡಿರೋದು, ಮಲೆಗಳು ಅನ್ನೋ ಅರ್ಥ ಇದೆ, ಆಮೇಲೆ ಮರಗಳು ಅನ್ನೋ ಅರ್ಥ, ಏನೇನೋ ಎಟಿಮಾಲಜಿಯಲ್ಲಿ ನೋಡಿದ್ರೆ ಗೊತ್ತಾಗ್ತದೆ.
ಓಕೆ ಓಕೆ. ಹ್ಮ್
ಅದಕ್ಕೆ ದ್ರವಿಡಿಯನ್ ಎಟಿಮಾಲಜಿಕಲ್ ಡಿಕ್ಷನರಿ ಅಂತ ಇದೆ, ಅದು ನೋಡಿ ಈ ದ್ರಾವಿಡ ಭಾಷೆಗಳೆಲ್ಲ ಆ ಪ್ರದೇಶಕ್ಕೆ ಏನು ಕರಿತಾ ಇದ್ರು ಎಲ್ಲ ನಮಗೆ ಶಬ್ದಗಳು ಗೊತ್ತಾಗ್ತದೆ.
ಸರ್, ಇಲ್ಲಿ ಬೆಂಗಳೂರಿಗೆ ಇನ್ನೊಂದು ಮುಖ್ಯವಾದ ನಾಡಿದೆ, ಅದು ಹೊಮ್ಮಳಿಗೆ ನಾಡು ಅಂತೇಳಿ.
ಹ್ಞೂ ಹ್ಞೂ ಹ್ಞೂ
ಅದು ಸಾಮಾನ್ಯವಾಗಿ ಬೆಂಗಳೂರಿನ ಪರಿಸರದಲ್ಲೇ ಇರುವ ಬನ್ನೇರುಘಟ್ಟಕ್ಕೆ ಸಂಬಂಧಪಡುತ್ತೆ.
ಹ್ಞೂ
ಆ ಹೊಮ್ಮಳಿಗೆ ನಾಡು ಅಂದರೆ ಏನು ಸರ್?
ನೋಡಿ, ನಾನು ಆಗಲೇ ನಾಡುಗಳು ಹೇಳುವಾಗ ಅರ್ಕಾವತಿ ಬೇಸಿನ ನಾಡುಗಳು ಹೇಳಿದೆ.
ಹಾಂ
ಆಮೇಲೆ ನಮ್ಮ ದಕ್ಷಿಣ ಪಿನಾಕಿನಿ, ದಕ್ಷಿಣಕ್ಕೆ ಇರುವಂತಹ ಬೆಂಗಳೂರು ನಗರ ದಕ್ಷಿಣಕ್ಕೆ ಬೆಂಗಳೂರಿಗೆ ಹೊಂದಿಕೊಂಡಂತೆ ಒಮ್ಮಳಿಗೆ ನಾಡು ಬಗ್ಗೆ ನಾನು ಪ್ರಸ್ತಾಪ ಮಾಡಲಿಲ್ಲ.
ಹಾಂ ಹೌದು
ಆದರೆ ಆ ಬನ್ನಳಿಗೆ ನಾಡಿನ ಬಗ್ಗೆ ಉಲ್ಲೇಖ ಆಗೋದು ನಂತರ ಕಾಲದ ಶಾಸನಗಳಲ್ಲಿ. ಆದರೆ ಅದು ಪ್ರಾಚೀನ ಚೋಳರ ಶಾಸನಗಳಲ್ಲಿ ಪೊನ್ಮಣಿಗ ನಾಟು ಅಂತ ಕರೀತಾರೆ.
ಹೌದು.
ಪೊನ್ನೂರುಘಟ್ಟ, ಬೆನ್ನೂರುಘಟ್ಟ ಅಂತ ಅಲ್ಲಿ ಸ್ಥಳ ಅಂತ ಕರೀತಾರೆ.
ಹ್ಮ್ ಹ್ಮ್
ಅದು ನೋಡಿದಾಗ ಒಮ್ಮಳಿಗೆ ನಾಡು ಅಂತ ಕನ್ನಡದಲ್ಲಿ ಕರೀತಾರೆ. ಇವೆಲ್ಲವನ್ನು ಚೆಕ್ ಮಾಡಿ ಅದನ್ನು ಎಟಿಮಾಲಜಿಯನ್ನು ಚೆಕ್ ಮಾಡಿದಾಗ ಚಿನ್ನದ ಸಂಬಂಧಪಟ್ಟಿರೋದು ಖಚಿತ ಆಗ್ತದೆ.
ಹ್ಮ್
ಅದು ನೋಡಿದಾಗ ಅವನ್ನು ಪರಿಶೀಲನೆ ಮಾಡಿದಾಗ ಗೊತ್ತಾಯಿತು, ಅಲ್ಲಿ ಸರ್ಫೇಸ್ ಗೋಲ್ಡ್ ಸಿಗ್ತಾಯಿತ್ತು, ಮೇಲೆ ಮೇಲ್ಪದರದಲ್ಲಿ ಸಿಗುವಂಥ ಚಿನ್ನ.
ಹ್ಮ್
ಆ ಚಿನ್ನವೇ ಹಿಂದೆ ಸಂಗ್ರಹ ಆಗಿ ಇವತ್ತೊಂದು ದಿವಸ ನಾವು ಸುವರ್ಣಮುಖಿ ಅಂತ ಏನು ಕರಿತೀರಿ, ಆ ಪದರದಲ್ಲಿ ಜಲಗಾರರು ಇದು ಮಾಡಿ ಚಿನ್ನವನ್ನು ಶೋಧಿಸ್ತಾ ಇದ್ದರು ಅಂತ ಕಾಣ್ತದೆ. ಆ ಕಾರಣಕ್ಕೋಸ್ಕರನೇ ಆ ಪ್ರದೇಶವನ್ನು ಪೊನ್ಮಣಿಗ ನಾಡು ಅಂತ ಕರೀತಿದ್ರು.
ಹಿಂದೆ ನೀವು ಒಂದು ಇದು ಕೇಳಿದ್ರಿ, ಬಂಗಾರ ಎಲ್ಲಿಂದ ತೆಗೆಯೋದು ಏನು ಅಂತ ನೀವು ಒಂದು ಕೇಳಿದರೆ ಅದಕ್ಕೆ ಉತ್ತರನೂ ಇಲ್ಲಿ ಹೇಳ್ತಾ
ಹ್ಮ್. ಎಲ್ಲಿ ಸಿಗುತ್ತೆ ಸರ್ ಅದು?
ಅಂದರೆ ಬೆಂಗಳೂರು ಪರಿಸರದಲ್ಲೂ ಕೂಡ ಬಂಗಾರ ಸಿಗ್ತಾಯಿತ್ತು.
ಇದ್ದಾರೆ.
ಅದು ಸರ್ಫೇಸ್ ಗೋಲ್ಡ್, ಗಣಿಗಾರಿಕೆ ಅಲ್ಲ.
ಬಟ್ ಅದು ಲಾಜಿಕಲ್ಲಿ ಸರ್ಫೇಸ್ ಗೋಲ್ಡ್ ಅಂತ ಇದೆಯಾ?
ಸಹಜವಾಗಿ ನಾವು ಊಹೆ ಮಾಡ್ಬೋದು. ಯಾಕೆಂದರೆ ಅದಕ್ಕೆ ದಕ್ಷಿಣ ಭಾಗದಲ್ಲಿ, ಇನ್ನೂ ಉತ್ತರ ಪೂರ್ವ ಭಾಗದಲ್ಲಿ ಒಂದು ಇದಿದೆ, ಸುವರ್ಣಮುಖಿ ಅಂತ ಕೊಳ.
ಹ್ಮ್
ಇಲ್ಲಿ ಡೌನ್ ಇದೆ, ನಾವು ಬೆಟ್ಟ ಹತ್ತಿಬಿಟ್ಟು ಆ ಕಡೆ ಡೌನ್ ಇಳಿಬೇಕು.
ಹ್ಮ್
ಸಹಜವಾಗಿ ಸರ್ಫೇಸ್ ಗೋಲ್ಡ್ ಇರೋದನ್ನು ನಾನು ಕೆಲವು ಜಿಯಾಲಜಿಸ್ಟ್ ಅದನ್ನು ಚೆಕ್ ಮಾಡಿದೆ. ಅವರು ಕೆಲವರು ಹೇಳಿದ್ರು, ಹೌದು ಸರ್ಫೇಸ್ ಗೋಲ್ಡ್ ಇರೋ ಸಾಧ್ಯತೆ ಇಲ್ಲಿತ್ತು, ಈಗ ಟ್ರೇಸಸ್ ಕಡಿಮೆ ಆಗಿದೆ, ಹಿಂದೆ ಇದ್ದಿರಬೇಕು, ಅದಕ್ಕೇ ಆ ಹೆಸರು ಬಂದಿರಬೇಕು ಅಂತ ಒಪ್ಕೊಂಡಿದ್ದಾರೆ ಜಿಯಾಗ್ರಫಿಸ್ಟ್.
ಹ್ಮ್ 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 ಹ್ಮ್
ಮೊದಲು ಮೊದಲು ವಿರೋಧ ಮಾಡ್ತಾಯಿದ್ರು. ನಾನು ಪ್ರಬಲವಾಗಿಲ್ಲ, ಏನೋ ಇದೆ, ನೀವು ಚೆಕ್ ಮಾಡಿ ದಯವಿಟ್ಟು ಹೇಳಬೇಕು ಅಂದಾಗ ಅವರು ಕ್ಲೋಸಾಗಿ ಜಿಯೋಗ್ರಫಿ ಚೆಕ್ ಮಾಡಿ ಅಲ್ಲಿ ಸ್ಪಾಟ್ಗೆಲ್ಲ ಬಂದು ನೋಡಿದ ಮೇಲೆ ಇಲ್ಲ, ಇಲ್ಲಿ ಸಾಧ್ಯತೆ ಇತ್ತು, ಈಗೆಲ್ಲ ವ್ಯಾನಿಷ್ ಆಗೋಗಿದೆ ಅಂತ ಹೇಳಿದ್ದಾರೆ.
ಹ್ಮ್
ಅಂದರೆ ಚಿನ್ನ ಪೊನ್ಮಣಿಗ ನಾಡು ಅಥವಾ ಒಮ್ಮಳಿಗೆ ನಾಡು ಅನ್ನೋ ಪ್ರದೇಶ ಅದಾಗಿರ್ತದೆ. ಅಂದರೆ ಬೆಂಗಳೂರಿನ ದಕ್ಷಿಣ ಭಾಗ ಒಮ್ಮಳಿಗೆ ನಾಡಾಗಿತ್ತು, ಪೂರ್ವ ಭಾಗ ಮರಸುನಾಡು.
ಹ್ಮ್
ಈ ಬೇಗೂರು 12 ಮರಸುನಾಡಿನ ಭಾಗ.
ಹ್ಮ್
ಅದರ ಪಕ್ಕದಲ್ಲೇ ತೊರವಳ್ಳಿ ನಾಡು ಒಳಗಡೆ ಬರುವಂಥದ್ದು. ಆಮೇಲೆ ಮಾಸಂದಿ ನಾಡಿನ ಭಾಗ. ಅದರ ಉತ್ತರಕ್ಕೆ ಸ್ವಲ್ಪ ಹೋದರೆ ಸಣ್ಣೆ ನಾಡು, ನಾನು ಹಿಂದೆ ಇದೆ.
ಹ್ಮ್
ಈಗ ಇದ್ರ ಕಡೆ ಕೊರಕುಂದೆ ನಾಡು, ನಮ್ಮ ಹೊಸಕೋಟೆ ಏರಿಯಾ.
ಹ್ಮ್.
ಇನ್ನು ಈ ಕಡೆ ಬೆಂಗಳೂರಿನ ಅರ್ಕಾವತಿ ನದಿ ಕಡೆ ಬಂದರೆ ಕುಕ್ಕಲ್ ನಾಡು.
ಕುಕ್ಕಲ್ನಾಡು,
ಇವು ಬೆಂಗಳೂರಿನ ಈಗ ಒಳಗೊಂಡಿರುವಂಥ ಪ್ರದೇಶಗಳು.
ಈ
ಇವತ್ತು ಬೆಂಗಳೂರಿನ ಪಶ್ಚಿಮ ಭಾಗಗಳೆಲ್ಲ ಕುಕ್ಕಲ್ನಾಡಲ್ಲಿ ಬರುತ್ತೆ, ಪೂರ್ವ ಭಾಗಗಳೆಲ್ಲ ಕೊರಕುಂದೆ ಇದರಲ್ಲಿ ಬರುತ್ತೆ. ಯಾವುದು ಸಣ್ಣೆ ನಾಡಲ್ಲಿ ಸ್ವಲ್ಪ ಭಾಗ, ಇದು ತೊರವಳ್ಳಿ ನಾಡಲ್ಲಿ ಒಂದು ಸ್ವಲ್ಪ ಭಾಗ ಬರ್ತದೆ.
ತೊರವಳ್ಳಿ ನಾಡು,
ಆಮೇಲೆ ದಕ್ಷಿಣದ ಭಾಗ ಒಮ್ಮಳಿಗೆ ನಾಡಲ್ಲಿ ಬರ್ತದೆ.
ಒಮ್ಮಳಿಗೆ ನಾಡು.
ಇದು
ಸರ್, ಈ ಮುಖ್ಯವಾದ ಈ ನಾಡುಗಳಲ್ಲಿ ಚಿಕ್ಕ ಚಿಕ್ಕ ನಾಡುಗಳು ಅಂತರ್ಗತವಾಗಿತ್ತು.
ಹ್ಞೂ ಹ್ಞೂ
ಉದಾಹರಣೆಗೆ ಹೇಳಬೇಕಾದ್ರೆ ಯಲಹಕ್ಕ ನಾಡು, ನಂತರದಲ್ಲಿ ಅದೇ ಇಲೈಪಾಕ ನಾಡು ಆಯಿತು.
ಹ್ಞೂ ಆಯಿತು, ಹೌದು.
ಇವೆಲ್ಲನೂ ಈ ನಾಡುಗಳಲ್ಲಿ ಅಂತರ್ಗತವಾದ ಚಿಕ್ಕ ನಾಡುಗಳು ಅಂತ ಹೇಳ್ಬೋದಲ್ವ ಸರ್?
ಅದು ಚಿಕ್ಕ ನಾಡುಗಳು ಅಂದರೆ ಇವರು ಚೋಳರ ಕಾಲದಲ್ಲಿ ಅವರು ಆಡಳಿತ ಮತ್ತು ಕಂದಾಯ ವಸೂಲಿಗೆ ಅನುಕೂಲ ಆಗೋ ಥರ ಮರುಸುನಾಡನ್ನೇ ಅನೇಕ ಭಾಗಗಳಾಗಿ ವಿಂಗಡಿಸ್ಬಿಡ್ತಾರೆ.
ಹಾಂ, ಭಾಗಗಳಾಗಿ ಮಾಡಿದ್ರು.
ಆ ಮಾಡಿದಾಗ ಯಲಹಂಕ ನಾಡು ಮುಂದಕ್ಕೆ ಬರ್ತೈತೆ.
ಹೌದು
ಹಾಗೆಯೇ ಬೇರೆ ಬೇರೆ ನಾಡುಗಳೆಲ್ಲ ಸಣ್ಣ ಸಣ್ಣ ನಾಡುಗಳು ಆಗೋಗ್ತೈತೆ. ಆಮೇಲೆ ಮರುಸುನಾಡು ಒಂದು ದೊಡ್ಡದಾಗಿದ್ದ ಮರುಸುನಾಡು ಚಿಕ್ಕದಾಗೋಗ್ತದೆ.
ಹೌದು.
ಹೀಗೆ ಹ್ಞೂ ಹ್ಞೂ
ಈಗ ಚೋಳರ ಕಾಲದಲ್ಲಿ ಈ ನಾಡುಗಳೆಲ್ಲ ಹೇಗೆ ಬದಲಾಯಿತು ಅಂತ ಹೇಳಿದ್ದೀರ, ಮತ್ತು ಅವರ ಆಡಳಿತ ವಿಭಾಗಗಳು ಹೇಗಿತ್ತು, ಅವ್ರದ್ದು ವ್ಯಾಪಾರದ ನೀತಿ ಏನಿತ್ತು, ಅದ್ರ ಬಗ್ಗೆ ಸ್ವಲ್ಪ ಹೇಳಿ ಸರ್.
ಹ್ಞೂ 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 ಹ್ಞೂ
ಬೆಂಗಳೂರಲ್ಲಿ
ಅವರು ಬೆಂಗಳೂರಿನಂದರೆ ಹಿಂದೆಯೇ ಬೆಂಗಳೂರು ನಾನು ಕೂಡ್ಲು ಅಂತ ಹೇಳಿದ್ದೆ, ಮೊದಲಿನಿಂದಲೂ ಇದು ವ್ಯಾಪಾರ ವಹಿವಾಟಿಗೆ ಒಂದು ಸೆಂಟರ್ ಆಗಿತ್ತು.
ಬೆಂಗಳೂರು ಪ್ರಾಂತ್ಯದಲ್ಲಿ. ಹೌದು
ಬದಲಾವಣೆ ಮಾಡಿಕೊಂಡು ಎಕ್ಸ್ಚೇಂಜ್ ಮಾಡೋದು ಚೇಂಜ್ ಆಗಿತ್ತು. ಅದನ್ನು ಅವರು ಬಂದು ಇನ್ಫ್ರಾಸ್ಟ್ರಕ್ಚರನ್ನು ಅವರು ಉಂಟು ಮಾಡಿದ್ರು.
ಹೌದು
ಬಿಲ್ಡ್ ಮಾಡಕ್ ಸ್ಟಾರ್ಟ್ ಮಾಡಿದ್ರು.
ಯಾಕೆಂದರೆ ಮೊದಲು ಈಗ ನಮ್ಮ ಕಾಡು ಇದಿತ್ತಿಲ್ಲ, ಕಾಡಿಗೆ ಪ್ರದೇಶದಲ್ಲಿ ಕೆರೆ ಕಟ್ಟಿಸ್ತಾರೆ ಅವರೇ.
ಹೌದು ಹೌದು
ಹ್ಮ್
ನೀರಿನ ವಸತಿ ಯಾವುದೇ ಇದಕ್ಕೆ ನೀರು ಬೇಕೇ ಬೇಕು, ಕೆರೆ ಕಟ್ಟಿಸ್ತಾರೆ. ಹಿಂಗೇನೆ ಅವ್ರ ಕಾಲದಲ್ಲೂ ಕೂಡ ಕೆಲವು ಕೆರೆಗಳ ರಚನೆ ಆಗ್ತದೆ. ಅವೆಲ್ಲವೂ ಕೂಡ ಬೆಂಗಳೂರಿಗೆ ಪೂರಕವಾಗಿ ವ್ಯಾಪಾರ ವಹಿವಾಟಿಗೆ ಸಂಬಂಧಪಡ್ತು.
ಹ್ಮ್ ಹ್ಮ್.
ಅವರು ವ್ಯಾಪಾರ ವಿಷಯದಲ್ಲಿ ಭಾಳ ಚತುರರಾಗಿದ್ದರು. ಟ್ಯಾಕ್ಸ್ಗಳಾಕಿ ಚೆನ್ನಾಗಿ ದುಡ್ಡನ್ನು ಇದು ಮಾಡ್ತಾಯಿದ್ರು. ಇಲ್ಲೋಗಿದ್ರೆ ಅಷ್ಟು ದೊಡ್ಡ ಸಾಮ್ರಾಜ್ಯ ಕರ್ನಾಟಕದ ಕಡೆ ಅವರು ಎಂಟ್ರಿ ಕಡಿಮೆ ಆಯಿತು. ಯಾಕೆಂದರೆ ಉತ್ತರದಲ್ಲಿ ನಮ್ಮ ಕಲ್ಯಾಣ ಚಾಲುಕ್ಯರು ಪ್ರಬಲರಾಗಿದ್ದರು, ಹೋಗ್ಲಿಕ್ಕಾಗ್ತಾ ಇರಲಿಲ್ಲ.
ಹೌದು ಹೌದೌದು.
ಇನ್ನು ಹಂಗೆ ಸೀ ಕೋಸ್ಟಲ್ಲೇ ಅವರು ಹೊರಟೋದ್ರು ಕಳಿಂಗದವರೆಗೂ.
ಹೌದು ಸರ್.
ಆ ನಂತರದಲ್ಲಿ ಸಮುದ್ರನೂ ದಾಟಿ ಆಚೆ ಏನೂ ಹೋದ್ರು ಅವರು.
ಹ್ಮ್. ಹೌದು.
ಆದರೆ ಕರ್ನಾಟಕದ ಒಳಗಡೆ ನಮ್ಮ ತುಮಕೂರಿಂದ ಮೇಲಕ್ಕೆ ಬರಲಿಕ್ಕಾಗಲೇ ಇಲ್ಲ,
ಹೌದು
ಬರೋಕ್ಕಾಗ್ಲೇ ಇಲ್ಲ, ಹೌದು.
ತುಮಕೂರಿಂದ ಬರಲೇ ಇಲ್ಲ. ಆಮೇಲೆ ಪಶ್ಚಿಮ ಭಾಗಗಳನ್ನು ಮಾಂಡ್ಲಿಕರು ಮಾಡಿಬಿಟ್ಟು ಕೊಟ್ಬಿಟ್ಟಿದ್ರು.
ಹ್ಮ್
ಅದರಿಂದ ಬೆಂಗಳೂರು ಅದು ಘಟ್ಟಗುಡ್ಡಗಳ ಜಾಗ ಇರೋದ್ರಲ್ಲಿ ಅವರಿಗೆ ಅಷ್ಟು ಚೈತನ್ಯ ಇಲ್ಲ. ಅದರಿಂದ ಅದನ್ನು ಇಲ್ಲೇ ಇದ್ದ ಚೆಂಗಾಳೂರು ಮತ್ತು ಕೊಂಗಾಳೂರನ್ನು ನೇಮಿಸ್ಬಿಟ್ರು ಅವರೇ.
ಹ್ಮ್ ಹ್ಮ್
ಅವರು ಚೋಳರದಿಂದಲಿದ್ದರೂ ಕೂಡ ಅವರು ಇಂಡಿಪೆಂಡೆಂಟಾಗೇ ಇದ್ದರು.
ಹ್ಮ್ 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 ಹ್ಮ್
ಆ ರೀತಿ ಒಂದು ಬೆಳವಣಿಗೆ ಆಯಿತು. ಒಟ್ಟಲ್ಲಿ ಬೆಂಗಳೂರು ಪರಿಸರದಲ್ಲೂ ಕೂಡ ಚೋಳರ ಕಾಲದಲ್ಲೂ ಕೂಡ ಸಾಕಷ್ಟು ವ್ಯಾಪಾರ ವ್ಯವಹಾರ ಮುಂದುವರಿತು.
ಹ್ಮ್
ಮುಂದೆ ಅವರ ಆದ ನಂತರ ವಿಜಯನಗರದ hoysala ರು ಬಂದಾಗ ಅವರು ಇನ್ನೂ ಹೆಚ್ಚಿನ ಚಟುವಟಿಕೆಯನ್ನು ಇದು ಮಾಡ್ತಾರೆ. ವಿಶೇಷ ಏನಂದರೆ ಅವರು ಈ ನಾಡು, ಈ ಅಡ್ಮಿನಿಸ್ಟ್ರೇಷನ್, ಈ ಕ್ರಮಗಳನ್ನು ಈ ಪ್ರದೇಶದಲ್ಲಿ ಬದಲಾಯಿಸಲೇ ಇಲ್ಲ hoysala ರು.
ಹ್ಮ್ ಹ್ಮ್
ಹಿಂದೆ ಚೋಳರ ಕಾಲದಲ್ಲಿ ಏನಿತ್ತು ಅದನ್ನೇ ಸ್ವಲ್ಪ ಹೊಂದಾಣಿಕೆ ಮಾಡಿಕೊಂಡು ಮುಂದುವರಿಸ್ಬಿಟ್ರು. ಗಂಗರ ಭಾಳ ಮಲೆನಾಡು ಪ್ರದೇಶದಲ್ಲಿ ಅವರ ಮಾಂಡ್ಲಿಕರಾಗಿದ್ದವರು ಅನೇಕ ಗುಡ್ಡಗಾಡಿನ ಜನರು, ಟ್ರೈಬಲ್.
ಹಾಂ
ಆ ಗುಡ್ಡಗಾಡಿನ ಒಂದು ಗುಂಪುಗಳಲ್ಲಿ hoysala ರಿದ್ದರು. ಆ ಸ್ಥಿತಿಯನ್ನು ಕಂಡು hoysala ರಿಗೆ ತಾಳ್ಲಿಕ್ಕಾಗಲಿಲ್ಲ.
ಹಾಂ
ಅವರು ಅವರ ಇಡೀ ಗುಡ್ಡಗಾಡಿನ ಎಲ್ಲ ಅವರೊಂದು ಗುಂಪು ಕಟ್ಕೊಂಡ್ಬಂದು ನಮ್ಮ ತಲಕಾಡಿನ ಬಲದಂಡೆಯಲ್ಲಿರುವಂಥ ಕಲಿಯೂರಲ್ಲಿ ಯುದ್ಧ ಮಾಡ್ತಾರೆ. ಈಗ ನಮ್ಮ ಬನ್ನೇರುಘಟ್ಟದಲ್ಲಿರೋ ದೇವಸ್ಥಾನ ಕಟ್ಟಿಸೋರು ಪೂರ್ವಾದಿರಾಯರು.
ಪೂರ್ವಾಧಿರಾಯರು.
ಹ್ಮ್
ಹೌದು.
ಆಮೇಲೆ ಹೊಸೂರಿನಲ್ಲಿರೋ ದೇವಸ್ಥಾನದ ಮುಖಮಂಟಪ ಕಟ್ಟಿಸಿದವರು ಪೂರ್ವಾದಿರಾಯರು. ಗಂಗಾ ಪೆರುಮಾಳ ಅಂತ ಹೆಸರಿಟ್ಕೊಂಡಿದ್ದಾರೆ, ಆದರೆ ಅವರ ಶಾಸ್ತ್ರಗಳೆಲ್ಲ ಕನ್ನಡದಲ್ಲಿಲ್ಲ, ತಮಿಳಲ್ಲಿವೆ.
ಹ್ಮ್ ಹ್ಮ್ ಹ್ಮ್.
ಬಿಲ್ಲುಗೌಡನೇ ಆ ಊರಲ್ಲಿ ಬಿಲ್ಲೇಶ್ವರ ದೇವಸ್ಥಾನವನ್ನು ಕಟ್ಟಿಸಿದ್ದಾರೆ. ಅವನು ಈ ಏರಿಯಾದಲ್ಲಿ ಯಾವುದೇ ದಾನದತ್ತಿಗಳು ಕೊಟ್ಟಾಗ hoysala ರ ಕಾಲದಲ್ಲಿ ಸಾಕ್ಷಿಯಾಗಿ ಬರ್ತಾ ಇದ್ದ ದೊಡ್ಡ ಪ್ರಧಾನವಾದಂಥ ನಾಡಗೌಡ ಅವನು.